ಜಿಲ್ಲೆ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರಿಗೆ, ವಿಶೇಷವಾಗಿ ದೇವನಹಳ್ಳಿಯ ಶಾಸಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀ KH ಮುನಿಯಪ್ಪಾಜಿರವರಿಗೆ ನಮ್ಮ ವಿಜಯಪುರ ಪಟ್ಟಣದ ಎಲ್ಲ ನಾಗರಿಕ, ಕಾಂಗ್ರೆಸ್ ಮುಖಂಡ, ಕಾರ್ಯಕರ್ತ ಬಂಧುಗಳ ಪರವಾಗಿ ಅತ್ಯಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ, ಈಗ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಘೋಷಣೆಯಾದ ನಂತರ ಈ ಜಿಲ್ಲೆಗೆ ಸಾಕಷ್ಟು IT BT ಉದ್ಯಮಗಳು ಬರೋವಿದ್ದಾವೆ ಮತ್ತು ವಸತಿ ಯೋಜನೆಗಳು ಬರೋವಿದ್ದಾವೆ, ದುಪ್ಪಟ್ಟಾಗೋವಿದ್ದಾವೆ. ಹಾಗಾಗಿ ಯೋಜನೆಗಳೆಲ್ಲ ಕಾರ್ಯಗತ ಆದಾಗ ಸ್ಥಳೀಯವಾಗಿ ಉದ್ಯೋಗಾವಕಾಶಗಳು ಕೂಡ ಹೆಚ್ಚಾಗ್ತದೆ ಮತ್ತು ನಮ್ಮ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಇದು ಕಾರಣ ಆಗ್ತದೆ. ವಿಶೇಷವಾಗಿ ಏನು ಮೊನ್ನೆ ಕಳೆದ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಮೆಟ್ರೋ ದೇವನಹಳ್ಳಿ ಸಂಪರ್ಕ ಅಥವಾ ಕಾವೇರಿ 6ನೇ ಹಂತದಲ್ಲಿ ದೇವನಹಳ್ಳಿ ಮತ್ತು ವಿಜಯಪುರ ಪಟ್ಟಣ ಕುಡಿಯುವ ನೀರು ಯೋಜನೆ, ಇವುಗಳು ಇನ್ನೂ ಶೀಘ್ರವಾಗಿ ಜಾರಿಗೆ ಬರ್ತಕ್ಕಂಥ ಒಂದು ಸಂದರ್ಭ ಈಗ ಸೃಷ್ಟಿಯಾಗಿದೆ. ಅದಕ್ಕಾಗಿ ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರಿಗೆ, ವಿಶೇಷವಾಗಿ ಅವಿರತವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಈ ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ಮಾನ್ಯ ಸಚಿವರಾದಂಥ KH ಮುನಿಯಪ್ಪನವರಿಗೆ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ವಿಜಯಪುರ ಪಟ್ಟಣಕ್ಕೆ ಸುಮಾರು 29 ಕೋಟಿ 26 ಲಕ್ಷ ರೂಗಳ ಒಂದು ಯೋಜನೆಯನ್ನು ಇಂಧನ ಸಚಿವಾಲಯ ಅನುದಾನ ನೀಡಿ ಈಗ ಟೆಂಡರ್ ಪ್ರಕಟಣೆ ಮಾಡಿದೆ. ಏನಪ್ಪ ಯೋಜನೆ ಅಂತಂದರೆ, ಇಡೀ ವಿಜಯಪುರ ಪಟ್ಟಣ ಕಂಬ ಮತ್ತು ಕಂಬಿ ಮುಕ್ತವಾದಂಥ ಪಟ್ಟಣ ಆಗ್ತದೆ. ಎಲ್ಲ ಹೈ ಟೆನ್ಷನ್ ಮತ್ತು ಲೋ ಟೆನ್ಷನ್ ಕಂಬಗಳನ್ನು, ಕಂಬಿಗಳನ್ನು ತೆಗೆದು ಭೂಗತ ಕೇಬಲ್ ಮುಖಾಂತರ ವಿದ್ಯುತ್ ಸಂಪರ್ಕವನ್ನು ಕೊಡ್ತಕ್ಕಂಥ ಯೋಜನೆಗೆ ಟೆಂಡರ್ ಪ್ರಕ್ರಿಯೆ ಚಾಲನೆ ಕೊಟ್ಟಿದ್ದಾರೆ. ಬಹುಶಃ 8ನೇ ತಾರೀಕು ನಮ್ಮ ಬರೋ ತಿಂಗಳಲ್ಲಿ ಟೆಂಡರ್ ಓಪನ್ ಆಗುತ್ತೆ. ನನಗನ್ಸುತ್ತೆ, ಈ ಸಾಲಿನಲ್ಲೇನೆ 25-26ನೇ ಸಾಲಿನ ಒಳಗಡೆ ಈ ಒಂದು ಯೋಜನೆ ಜಾರಿ ಆಗ್ತದೆ. ಎಲ್ಲ ವಿದ್ಯುತ್ ಬಳಕೆದಾರರಿಗೆ ಅಡೆತಡೆ ಇಲ್ತಕ್ಕಂಥ ವಿದ್ಯುತ್ ಸಿಗ್ತದೆ ಮತ್ತು ಸಿಬ್ಬಂದಿಗಳಿಗೆ ಕೂಡ ಯಾವುದೇ ತೊಂದರೆ ಇಲ್ಲದ ರೀತಿ ಅವರು ಕಾಮಗಾರಿಗಳನ್ನ ಯಾವುದೇ ಸುರಕ್ಷಾ ಸಾಧನಗಳನ್ನು ಬಳಸದೆ ರಿಪೇರಿ ಕಾಮಗಾರಿಗಳು ಮಾಡ್ತಕ್ಕಂಥ ಯೋಜನೆ ಇದು. ಹಾಗಾಗಿ ಇಂಥ ಯೋಜನೆಯನ್ನು ಅತ್ಯಂತ ಶೀಘ್ರವಾಗಿ ನಮಗೆ ಮಂಜೂರು ಮಾಡಿಕೊಟ್ಟಂಥ ಮಾನ್ಯ ಇಂಧನ ಸಚಿವರಾದಂಥ KJ ಜಾರ್ಜ್ರವರಿಗೆ ಮತ್ತು ಬೆಸ್ಕಾಂನ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ವಿಶೇಷವಾಗಿ ನಮ್ಮ ನಿಕಟಪೂರ್ವ ಜಿಲ್ಲಾಧಿಕಾರಿಗಳಾಗಿದ್ದಂಥವರು ಡಾಕ್ಟರ್ N Shivashankar ಈಗ ಬೆಸ್ಕಾಂ MD ಆಗಿದ್ದಾರೆ. ಈ ಯೋಜನೆ ಜಾರಿಯಾಗಲಿಕ್ಕೆ ಅವರು ಕೂಡ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಇದನ್ನು ಅತ್ಯಂತ ಮುತುವರ್ಜಿಯಿಂದ ಹಲವಾರು ಬಾರಿ ಇಂಧನ ಸಚಿವರ ಕಚೇರಿಗೆ ಹೋಗಿ ಒಂದು ಯೋಜನೆಯನ್ನು, ಅನುದಾನವನ್ನು ಪಡೆದುಕೊಂಡು ಬಂದಿರತಕ್ಕಂಥ ನಮ್ಮ ಮಾನ್ಯ ಶ್ರೀ KH ಮುನಿಯಪ್ಪನವರಿಗೆ ವಿಜಯಪುರ ಪಟ್ಟಣದ ಎಲ್ಲ ಜನತೆ, ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.